Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮನೆಯಲ್ಲಿ ಜಿರಳೆ ಮತ್ತು ಇರುವೆಗಳು ಜಾಸ್ತಿ ಇರುವಾಗ ಏನೆಲ್ಲ ಟಿಪ್ಸ್ ಮಾಡಬೇಕು, ಅವನ್ನು ಓಡಿಸೋದಕ್ಕೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಮತ್ತು ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಆ ವಿಡಿಯೋ ಏನು ಅಂತ ನೋಡೋಣ. ಹಾಯ್ ಎವ್ರಿವನ್, ನೀವು ಆಗಲೇ ನೋಡಿರ್ಬೋದು ತಮ್ಲೈನಲ್ಲಿ ಇರುವೆಗಳಿಗೆ ಮತ್ತು ಜಿರಳೆಗಳಿಗೆ ಓಡಿಸೋದು ಹೇಗೆ ಅಂತ. ಆ ವಿಡಿಯೋವನ್ನು ನಿಮಗೆ ತೋರಿಸ್ತೀನಿ. ಈ ಟಿಪ್ ಅಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಜಿರಳೆಗಳಿಗೆ ಮತ್ತು ಇರುವೆಗಳು ನಮ್ಮ ಹತ್ರ ಕೂಡ ಬರೋದಿಲ್ಲ. ಅದು ಏನು ಅಂತ ತೋರಿಸೋ ಮುಂಚೆ ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾನು ಇನ್ನೂ ಹೆಚ್ಚಿನ ವೀಡಿಯೋಸು ನಿಮಗೆ ಈ ರೀತಿ ಶೇರ್ ಮಾಡ್ತಾಯಿರ್ತೀನಿ. ಆ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಬಂದುಬಿಟ್ಟು ನಾನು ಈ ರೀತಿ ನಾಲ್ಕಿಂದ ಐದುವರೆಗೂ ಲವಂಗವನ್ನು ತಗೊಂಡಿದ್ದೀನಿ ಮತ್ತು ಒಂದು ಸ್ಪೂನಷ್ಟು ಶುಗರನ್ನು ತಗೊಂಡಿದ್ದೀನಿ. ನೀವಿನ್ನೂ ಬೇಕಾದರೆ ಕಲ್ಲು ಸಕ್ಕರೆ ಬರುತ್ತಲ್ಲ, ಅದಾದರೂ ತಗೋಬೋದು. ಈ ರೀತಿ ಚೆನ್ನಾಗಿ ಇವೆರಡನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಪೌಡರ್ ಥರ ಮಾಡ್ಕೋಬೇಕು. ಈ ರೀತಿ ಪೌಡರ್ ಥರ ಮಾಡ್ಕೊಂಡ ನಂತರ ನಾನು ಇದರ ಜೊತೆಗೆ ಇನ್ನೊಂದು ಕೂಡ ಸೇರಿಸ್ತಿದ್ದೀನಿ. ಅದೇನು ಅಂತ ನೋಡೋಣ. ಈಗ ಆ ಪೌಡರನ್ನು ನಾನಿಲ್ಲಿ ಒಂದು ಕಪ್ನಲ್ಲಿ ಹಾಕ್ಕೊತಿದ್ದೀನಿ. ಈ ರೀತಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಈ ರೀತಿ ಪುಡಿ ಮಾಡ್ಕೊಳ್ಳೋದು ಆ ಲವಂಗ ಘಾಟಾದ ಸ್ಮೆಲ್ಗೆ ಜಿರಳೆಗಳು ಮತ್ತು ಇರುವೆಗಳು ಅನ್ನೋದು ಬರೋದಿಲ್ಲ. ಈ ರೀತಿ ಒಂದು ಪೌಡರನ್ನು ಹಾಕ್ಕೊಂಡಿದ್ದೀನಲ್ಲ, ಇದ್ರ ಜೊತೆಗೆ ಸ್ವಲ್ಪ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಈ ಪೇಸ್ಟು ಲವಂಗ ಜೊತೆಗೆ ನಮಗೆ ಶುಗರ್ ಆ್ಯಡ್ ಮಾಡೋದ್ರಿಂದ ನಮಗೆ ಆ ಘಾಟಾದ ಸ್ಮೆಲ್ಲಿಗೆ ಅದು ಸ್ವಲ್ಪ ಸ್ವೀಟಾಗೂ ಇರುತ್ತಲ್ಲ, ಅದು ಅದರಿಂದ ಆ ಜಿರಳೆಗಳಿಗೆ ಮತ್ತು ಇರುವೆಗಳು ಬರೋದಿಲ್ಲ. ಈ ರೀತಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಆ ಪೌಡರು ಮತ್ತು ಪೇಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ನಾವು ಜಿರಳೆಗಳಿಗೆ ಇರುವೆಗಳಿಗೆ ಎಲ್ಲೆಲ್ಲಿ ಇಡಬೇಕು, ಯಾವ ರೀತಿ ಇಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಆ ಕಪ್ನಲ್ಲಿ ಇರುವಂಥ ಪೇಸ್ಟನ್ನು ನಾನು ಒಂದರಲ್ಲಿ ಹಾಕ್ಕೊತೀನಿ. ಅದು ಯಾವುದ್ರಲ್ಲಿ ಅಂದರೆ, ನಾವು ವೇಸ್ಟ್ ಅಂತ ಬಿಸಾಕ್ತೀವಲ್ಲ ಟ್ಯಾಬ್ಲೆಟ್ಸ್ ಶೀಟು, ಆ ಶೀಟ್ ಒಳಗಡೆ ಈ ರೀತಿ ಕ್ಲೀನಾಗಿ ಓಪನ್ ಮಾಡಿಬಿಟ್ಟು ಆ ಟ್ಯಾಬ್ಲೆಟ್ಸ್ ಇರುವಂಥ ಪ್ಲೇಸಲ್ಲಿ ನಾನು ಈ ಪೇಸ್ಟನ್ನು ಹಾಕ್ಕೊತೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಮಕ್ಕಳು ಯಾರೂ ಇದನ್ನು ಮುಟ್ಟುವುದಿಲ್ಲ. ಹಾಗೆ ನಾವು ಉಂಡೆ ಥರ ಇಟ್ಟು ಇಡೋದ್ರಿಂದ ಅದೇನು ಅಂತ ನೋಡ್ದಿರ ಮಕ್ಕಳು ತಗೊಳ್ಳೋದು, ಬಾಯಲ್ಲಿ ಇಟ್ಕೊಳ್ಳೋದು ಈ ರೀತಿ ಮಾಡ್ತಾ ಇರ್ತಾರೆ. ಅದೇ ನಾವು ಈ ರೀತಿ ಟ್ಯಾಬ್ಲೆಟ್ ಶೀಟಲ್ಲಿ ಈ ರೀತಿ ಇಡೋದ್ರಿಂದ ಅವ್ರು ಯಾರೂ ಮುಟ್ಟೋದಿಲ್ಲ ಮತ್ತು ಜಿರಳೆಗಳು ಇರುವೆಗಳು ಕೂಡ ಬೇಗ ಹೋಗಿಬಿಡುತ್ತೆ.
ಈ ರೀತಿ ನಾನು ಕ್ಲೀನಾಗಿ ಆ ಟ್ಯಾಬ್ಲೆಟ್ ಶೀಟಲ್ಲಿ ಈ ಪೇಸ್ಟನ್ನೆಲ್ಲ ಕ್ಲೀನಾಗಿ ಹಾಕ್ಕೊತೀನಿ. ನಿಮಗೆ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರಾದರೂ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇಂತಹ ಹೊಸ ಹೊಸ ವೀಡಿಯೋಸನ್ನು ನಾನು ಶೇರ್ ಮಾಡ್ತಾಯಿರ್ತೀನಿ. ನಿಮಗೆ ನನ್ನ ವೀಡಿಯೋಸಲ್ಲಿ ಒಂದು ವೀಡಿಯೋ ಆದರೂ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ವೀಡಿಯೋಸನ್ನು ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಆ ಪೇಸ್ಟನ್ನೆಲ್ಲ ಟ್ಯಾಬ್ಲೆಟ್ಸಲ್ಲಿ ಇಟ್ಟಿದ್ದೀನಲ್ಲ, ಅದನ್ನು ಈ ರೀತಿ ಕ್ಲೀನಾಗಿ ಕಟ್ ಮಾಡ್ಕೊತೀನಿ. ಈ ರೀತಿ ಕ್ಲೀನಾಗಿ ಒಂದೊಂದು ಪೀಸನ್ನು ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿರೋದನ್ನು ನಾನು ನನಗೆ ಎಲ್ಲೆಲ್ಲಿ ಜಿರಳೆ ಮತ್ತು ಇರುವೆಗಳ ಕಾಟ ಜಾಸ್ತಿ ಇದೆಯೋ ಅಲ್ಲಲ್ಲಿ ನಾನು ಆ ಪ್ಲೇಸ್ಗಳಲ್ಲಿ ನಾನು ಇಡ್ತೀನಿ. ಅದು ಎಲ್ಲೆಲ್ಲಿ ಅಂತ ತೋರಿಸ್ತೀನಿ. ಇಲ್ಲಿ ಶಿಂಕ್ ಪೈಪ್ ಇರುತ್ತಲ್ಲ, ಆ ಪೈಪ್ ಹತ್ರ ಒಂದು, ಮತ್ತು ಈ ರೀತಿ ಸಾಮಾನು ಇರುತ್ತಲ್ಲ ಆ ಸಾಮಾನುಗಳಲ್ಲಿ ಒಂದು ಹತ್ರ, ಮತ್ತು ಈ ರೀತಿ ಶಿಂಕ್ ಪೈಪ್ ಹತ್ರ, ಶಿಂಕ್ ಹತ್ರ, ಮತ್ತು ಗ್ಯಾಸ್ ಸ್ಟವ್ ಹತ್ರ, ಈ ರೀತಿ ಎಲ್ಲೆಲ್ಲಿ ನನಗೆ ಜಿರಳೆಗಳು ಇರುವೆಗಳು ಜಾಸ್ತಿ ಇರುತ್ತೋ ಅಲ್ಲಲ್ಲಿ ನಾನು ಆ ಪ್ಲೇಸ್ಗಳಲ್ಲಿ ಈ ರೀತಿ ಈ ಟ್ಯಾಬ್ಲೆಟ್ ಶೀಟನ್ನು ಇಡ್ತೀನಿ. ಈ ರೀತಿ ಇಡೋದ್ರಿಂದ ನಮಗೆ ಜಿರಳೆಗಳು ಇರುವೆಗಳು ಅನ್ನೋದು ಬರೋದೇ ಇಲ್ಲ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.